ರಾಜ್ಯದಲ್ಲಿ BPL ಕಾರ್ಡ್ಗಳು ಕೆಲವು ಕಡೆಯಲ್ಲಿ ರದ್ದಾಗಿರುವುದರ ಬಗ್ಗೆ ಆಕ್ರೋಶ ಒಂದು ಕಡೆ ಜಾಸ್ತಿ ಆಗ್ತಾ ಇದೆ. ಬಡವರ ಅನ್ನ ಕಿತ್ತುಕೊಳ್ಳಬೇಡಿ ಅಂತ ಹೇಳಿ ಬೆಳಗಾವಿ ಜನ ಒಂದು ಕಡೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ನಾವೆಲ್ಲರೂ ಬಡವರಿದ್ದೇವೆ, ಉಚಿತ ಅಕ್ಕಿಯಿಂದ ನಮ್ಮ ಜೀವನ ನಡೀತಾ ಇದೆ, ಇಲ್ಲಿ ಕಾರ್ಡ್ ರದ್ದಾಗ್ಬಿಟ್ರೆ 100 kg ಅಕ್ಕಿ ಖರೀದಿಸುವ ಶಕ್ತಿ ನಮಗಿಲ್ಲಪ್ಪ, ನಮ್ಗೆ ಅಷ್ಟೊಂದು ಅಕ್ಕಿ ಖರೀದಿ ಮಾಡುವಂಥ ಶಕ್ತಿ ನಮಗಿಲ್ಲ. ಬಳ್ಳಾರಿಯಲ್ಲಿ ಆಟೋ ಡ್ರೈವರ್ ಕುಟುಂಬದ BPL card ರದ್ದಾಗ್ಬಿಟ್ಟಿದೆ. ಇಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಕ್ಕಂಥ ವ್ಯಕ್ತಿ BPL card ಇದ್ದು ಸ್ವಲ್ಪ ದವಸ ಧಾನ್ಯಕ್ಕೆ ಹೆಲ್ಪ್ ಆಗುತ್ತೆ ಅವ್ರಿಗೆ. ಅಂಥವ್ರ ಕಾರ್ಡ್ ರದ್ದು ಮಾಡಿಬಿಟ್ರೆ ಎಲ್ಲಿ ಹೋಗ್ಬೇಕು ಅವರು? ಆದಾಯ ತೆರಿಗೆ ಕಟ್ಟಿಬಿಡ್ತಾ ಇದ್ದಾರೆ ಅವರು ಅಂಥೇಳಿ ಅವರ ಕಾರಣವನ್ನು ಕೊಟ್ಟು ಅವರ ಕಾರ್ಡನ್ನು ರದ್ದು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಬಳ್ಳಾರಿ ತಾಲೂಕಿನ ಕಪಗಲ್ಲ ಗ್ರಾಮದ ಹಂಪಣ್ಣ ಎಂಬುವರ ಕಾರ್ಡ್ ಕೂಡ ರದ್ದಾಗ್ಬಿಟ್ಟಿದೆ. ಇವರೇನೋ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತ. ಕುಟುಂಬದ ಯಜಮಾನಿ ಚಂದ್ರಮ್ಮ ಹೆಸರಲ್ಲಿದ್ದಂಥ BPL ಕಾರ್ಡಲ್ಲಿ ರದ್ದಾಗಿರೋದು. ಸ್ವಂತ ಜಮೀನಿಲ್ಲ, ಕೂಲಿ ನಾಲಿ ಮಾಡಿ ಕೆಲಸ ಮಾಡಿಕೊಂಡೇ ಅವ್ರ ಜೀವನ ಮಾಡಬೇಕು. ಬಡವರ ಅನ್ನವನ್ನು ಸರ್ಕಾರ ಕಿತ್ಕೊಂಡಿದೆ, ಕಸಿದುಕೊಂಡಿದೆ ಅಂಥೇಳಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಹಾಕ್ಕೊಂಬಳಕ್ಕೆ ಹೋಗಿದ್ದೀವಿ ಅಲ್ಲಿ ನಮ್ಮೂರಲ್ಲಿ ಕಪ್ಪಗಲ್ಲಲ್ಲಿ ಹೋಗಿದ್ರೆ ಅದು ಇಲ್ಲಪ್ಪ, BPL ಇದ್ದಿದ್ದು APL ಆಗಿದೆ, ಟ್ಯಾಕ್ಸ್ ಕಟ್ತಾ ಇದೆ, ಅದಕ್ಕೆಲ್ಲ ಹಾಕಲ್ಲ, ಹೋಗಿ ಫುಡ್ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡೆ ಅಂತಂದರು. ಆದ್ರೂ ಊಟ ಹೋಗಿ ಲೆಟ್ರ್ ಬರೆದು ಆಧಾರ್ ಕಾರ್ಡ್ ಕಲೆಕ್ಟ್ ಮಾಡಿ ಹೋಗಿ ಕೊಟ್ಟಿವಿ. ಕೊಟ್ಟರು ಊಟ ಅವರು ಕೇರ್ ಮಾಡ್ತಾ ಇಲ್ಲ ಸರ್. APL ಇದ್ದಿದ್ದು APL ಆಗಿ ಆಗಿದೆ, BPL ಆಗಿಲ್ಲ. 9-8 ತಿಂಗಳಿದ್ದ ಆ ಥರ ಆಗಿದೆ ಸರ್. ರೇಷನ್ ಇಲ್ದಂಗೆ ಜೀವನ ಮಾಡ್ಸೋದು ಭಾಳ ಕಷ್ಟ ಇದೆ. ಅವು ಇದ್ದರೆ ರೋಟ್ ಹೆಲ್ಪ್ ಆಗ್ತವೆ ಸರ್, ಇಲ್ಲ ಅಂತಂದ್ರೆ ಭಾಳ ಕಷ್ಟ ಆಗ್ತದೆ.
ಏನು ಮಾಡುದ್ರಿ ಸರ್, ನಾವು ಬಡವ್ರಿ, ನಮಗೆ ಬೇಕ್ರಿ ಅದು ಕಾರ್ಡ್. ಮತ್ತು ರೇಷನ್ ಅದು ಅಕ್ಕಿ ಬಂದ್ರೇನ ತಿನ್ನಾಕ್ರಿ ನಮಗೆ, ಬಡವ್ರು ಅದೀವಿ ರೀ ನಾವು ಸರ್. ಮತ್ತು ಅದು ಬೇಕರಿ ನಮಗೆ. ಅದ ರೀ ಸರ್, ಅವ್ರಿಗೆ ಗೊತ್ತು ರೀ, ನಮಗೇನು ಗೊತ್ತಿಲ್ಲ ಅಷ್ಟು.
ರೇಷನ್ ಕಾರ್ಡ್ ಬೇಕಲ್ರಿ ಸರ್ ನಮ್ಗೆ, ಅದಿಲ್ದ ನಡೆಯಂಗೇ ಇಲ್ಲ ನಮ್ಗೆ. ರೇಷನ್ ಕಾರ್ಡ್ ಬೇಕಾ ರೀ, ಅಕ್ಕಿ ಬೇಕಾ ರೀ.
ಅಕ್ಕಿ ಬೇಕಾರೆ ಅಕ್ಕಿ ಇಲ್ದೆ ಏನೈತ್ರಿ ನಮ್ಗೆ? ನಮ್ಗೆ 100 ರೂಪಾಯಿ ಕಿಲೋ ನಮ್ಗೆ ಬಗೆಹರ್ಸಂಗಿಲ್ಲ ರೀ. ನಮ್ಗೆ ರೇಷನ್ ಅಕ್ಕಿ ಬೇಕಾರೆ ನಮ್ಗೆ.
ಈ ಕಾರ್ಡ್ ರದ್ದಾಗೋ ಭಯ ನಿಮಗೂ ಐತೆ.
ಹ್ಞೂ.
ರೇಷನ್ ಅಕ್ಕಿ ಬೇಕಾರಿ ನಮ್ಗೆ. ಮತ್ತು ನಾ ಏನು ತಿನ್ನ 100 ರೂಪಾಯಿ ಕಿಲೋ ಐತಿ, ಸಾಲ್ ಬೇಕಲ್ರಿ ನಮ್ಗೆ. ಒಂದ್ ದಿವ್ಸ 3 ದಿವಸ ಬರ್ತಾವ, ಇನ್ನ ಎಲ್ಲಿ ಹೋಗುದು? ರೇಷನ್ ಕಾರ್ಡ್ ಬೇಕಾರೆ ನಮ್ಗೆ. 5 ಕಿಲೋ ಕೊಡ್ತಾರ.
ಈಗ ಸರ್ಕಾರ BPL ಕಾರ್ಡ್ನವರಿಗೆ ರದ್ದು ಮಾಡ್ತಾ ಇದ್ದಾರೆ. ಅದು ಬಹಳ ಒಂದು ರೈತಾಪಿ ಜನಕ್ಕೆ ಬಹಳ ತೊಂದರೆಯಾಗುತ್ತದೆ. ಈಗ ಎಲ್ಲ ಈ BPL card ವೈದ್ಯಕೀಯ ಚಿಕಿತ್ಸೆಗೂ ಸಹಿತ ಬೇಕಾಗುತ್ತದೆ. ಒಂದು ಎಲ್ಲರೂ ಶ್ರೀಮಂತರಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ಜನ ನೌಕರಿ ಮಾಡ್ತಿರೋರು ಸಹಿತ ಬಡವರು ಇರ್ತಾರೆ. ಆದ್ದರಿಂದ BPL card ಇದ್ದರೆ ಮಾತ್ರ ಶ್ರೀಮಂತರಂತ ಹೇಳೋಕ್ಕಾಗಲ್ಲ. ಅದು ಒಂದು. ಈಗ ರೇಷನ್ ಕಾರ್ಡಿಗೆ ಸಹಿತ ಜಾತಿ ಪ್ರಮಾಣ ಪತ್ರ ಕೇಳ್ತಿದ್ದಾರೆ.
ರಾಜ್ಯದಲ್ಲಿ ಇರುವಂಥ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಹಾಗೂ ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಡವರ ಪರ ಅಂತ ಏನು ಅವರ ಧ್ಯೇಯ ವಾಕ್ಯ 10 ಕೆಜಿ ಅಕ್ಕಿ ಕೊಡ್ತು, ಬಡವರು ಯಾರು ಕೂಡ ಹಸಿವಿನಿಂದ ಬಳಲಬಾರ್ದು ಅನ್ನುವಂಥದ್ದು ಅವ್ರದ್ದು ಒಂದು ಸರ್ಕಾರದ ಒಂದು ಧ್ಯೇಯ ವಾಕ್ಯ ಆಗಿರ್ತದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು BPL ಕಾರ್ಡ್ಗಳು APL ಆಗಿ ವರ್ಗಾವಣೆ ಆಗ್ತಿದ್ದಾವೆ, ಅದು ಕನ್ವರ್ಟ್ ಆಗ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಸರ್ಕಾರದ ಸಾಫ್ಟ್ವೇರು ಇದು ಅಥವಾ ಅವರು ಕೆಲವೊಂದು ಮಾನದಂಡಗಳನ್ನು ಇಟ್ಕೊಂಡು BPL ಕಾರ್ಡುಗಳು ನಿಜವಾಗಲೂ ಬಡವರು ಸಿಗುವಂಥದ್ದು ಸಿಗಬೇಕು. ಯಾಕಂದರೆ ಇಲ್ಲಿ ಬಳ್ಳಾರಿ ಜಿಲ್ಲೆ ಯಥೇಚ್ಛವಾಗಿ ಈ ಕೂಲಿ ಕಾರ್ಮಿಕರು, ಬಡವರು, ಅತ್ಯಂತ ಹಿಂದುಳಿದಂಥ ಒಂದು ಜಿಲ್ಲೆ ಅಂತ ಹಣೆಪಟ್ಟಿ ಕಟ್ಕೊಂಡಿರ್ತದೆ. ಆದರೆ ವಿಶೇಷವಾಗಿ ನಂಜುಂಡಪ್ಪನ ವರದಿ ಪ್ರಕಾರ ಏನು ಸಂಡೂರನ್ನು ಅತ್ಯಂತ ಹಿಂದುಳಿದ ತಾಲೂಕು ಅಂತೇಳಿ ಈಗಾಗಲೇ ಘೋಷಣೆ ಆಗಿದ್ದು.